ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to DBS. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಭೀಮನ ಕುಪ್ಪೆನಲ್ಲಿರುವಂಥ 2 BHKದು ಒಳಗಡೆ ಇಂಟೀರಿಯರ್ಸ್ ಎಲ್ಲ ಪ್ರತಿಯೊಂದು ತೋರಿಸ್ತೀನಿ. ಕೊನೆಗಂಟ ನೋಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಸಂಚಿಕೆ 2 BHK ಬಗ್ಗೆ ಬನ್ನಿ ಸ್ಟಾರ್ಟ್ ಮಾಡೋಣ.
ಇನ್ನು ರೆಡಿ ಆಗ್ತಾ ಇದೆ. ಇದು ಭೀಮನ ಕೊಪ್ಪನಲ್ಲಿರುವಂಥದ್ದು. ಫಂಡ್ಸ್ ಎಲ್ಲ ರಿಲೀಸ್ ಆಗ್ತಾ ಇದೆ, ಸ್ವಲ್ಪ ಡಿಲೇ ಆಗುತ್ತೆ, ನೋಡಿಕೊಂಡೇ ಬನ್ನಿ. ಎಲ್ಲ ಮೆಟೀರಿಯಲ್ಸ್ ಎಲ್ಲ ಇಲ್ಲೇ ಇದೆ. ಇದು ಮೋಸ್ಟ್ಲಿ ಒಂದೇ ಒಂದು ವಿಂಗ್ ರೆಡಿ ಆಗಿರುವಂಥದ್ದು. ಕೆಲಸದ ಮೆಟೀರಿಯಲ್ಸ್ ಎಲ್ಲ ಇಲ್ಲೇ ಇದೆ, ಏನು ತೊಂದರೆ ಏನಿಲ್ಲ. ಬಟ್ ಇನ್ನೂ ಆಗುವಂಥದ್ದಿದೆ. ಇದು ಮೇಲ್ಗಡೆ ಬರ್ರಿ ಬರ್ರಿ ಬಪ್ಪ. ಇದು ಮೇಲ್ಗಡೆ ರೆಡಿ ಆಗ್ತಾ ಇರೋಂಥದ್ದು. ಇದು ಭೀಮನ ಕೊಪ್ಪ. ಏನೋ ಭೀಮನ ಏನೋ ಕೊಪ್ಪೆ ಕುಪ್ಪೆ. ಕಿಸ್ ತರಫ್ ಗಯಾ ರೇ ಬಾಬಾ ಬಾಬು ಮೋಶಾಯ್. ಹಾ ದಿಖಾ ಆಗ್ತಾ ಇದೆ. ಇದು ಬುಕ್ ಮಾಡ್ಕೊಳ್ಳಿ. ಅಯ್ಯೋ ಸಿಗದೆ ಕಷ್ಟ ಐತೆ ರೀ. ನಾವು 21ಕ್ಕೆ ಬುಕ್ ಮಾಡಿರೋಂಥದ್ದು ನೋಡಿ. ಟೇಲ್ಸ್ ಎಲ್ಲ ಹಾಕಿದೆ ನೋಡಿ ಇಲ್ಲೆಲ್ಲ. ये सिंगल बेडरूम है ना? ये डबल बेडरूम है? ये भी ಡಬಲ್ ಬೆಡ್ರೂಮ್ है. ಇದೆಲ್ಲ ಡಬಲ್ ಬೆಡ್ರೂಮ್ ನೋಡಿ, ಎಷ್ಟು ದೊಡ್ಡದಾಗೈತೆ ಹಾಲು. ಟೇಲ್ಸ್ ಎಲ್ಲ ಹಾಕಿದ್ದಾರೆ, ಅರ್ಧ ಕೆಲಸ ನಿಂತೈತೆ. ಆಗತ್ತೆ ಆಗತ್ತೆ, ಏನು ತೊಂದರೆ ಇಲ್ಲ. ನೋಡಿ ಇಲ್ಲೂ ಟೇಲ್ಸ್ ಹಾಕಿದ್ದಾರೆ, ಇಲ್ಲೂ ಟೇಲ್ಸ್ ಹಾಕಿದ್ದಾರೆ. कौन सा अच्छा है ये दिखाऊं? वो वाला दिखाऊं? ये भी अच्छा है. नहीं देखता हूँ. ಇದು ನೋಡಿ ಡಬಲ್ ಬೆಡ್ರೂಮ್. ಅಯ್ಯೋ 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 ರಾಮ, ಎಷ್ಟೊಂದು ದೊಡ್ಡದಾಗೈತಪ್ಪು. ಹಾಂ, ಇದು ಡಬಲ್ ಬೆಡ್ರೂಮು. ಇದು ಕಿಚನ್ನು, ಇದು ಕಿಚನ್ನು. ಇದೊಂದು ಬೆಡ್ರೂಮ್. ಇದು ಬೆಡ್ರೂಮ್ ಮೇಲ್ಗಡೆ ಸಜ್ಜ ಇದೆ, ಸಜ್ಜಾನು ಬ್ಯೂಟಿಫುಲ್ ಆಗೈತೆ. ಇದು ಒಳಗಡೆ ಮಾಸ್ಟರ್ ಬೆಡ್ರೂಮ್ಗೆ ಟಾಯ್ಲೆಟ್ ಇದು. ಒಳಗಡೆ ಮೆಟೀರಿಯಲ್ಸ್ ಹಿಂಗೆ ಇದೆ. ಇಲ್ಲ ನೋಡಿ ಇಲ್ಲೆಲ್ಲ ಟೈಲ್ಸ್ ಎಲ್ಲ ಹಂಗೆ ಹಂಗೆ ಐತೆ, ಭಾಳ ದೊಡ್ಡದಾಗೆ ಇದೆ ಇದು. ನೋಡಿ ವಾಸ್ಕಲ್ಲು, ನಾನು ಆವಾಗಲೇ ಹೇಳೋನಲ್ಲ, ಈ ವಾಸ್ಕಲ್ ಪೂರ್ತಿ ಬಂದು ಸಿಮೆಂಟ್ ಒಂದು ವಾಸ್ಕಲ್ ಇದು. ನೋಡಿ ಪೂರ್ತಿ ಸಿಮೆಂಟ್ ಒಂದು ವಾಸ್ಕಲ್. ಅದಕ್ಕೆ ಹೇಳೋದು RGRHCL ಸ್ವಲ್ಪ ಡಿಲೇ ಆದರೂ ಕೆಲಸ ಮಾತ್ರ ಪಕ್ಕ ಬ್ಯೂಟಿಫುಲ್. ನೋಡಿ ಇದೆಲ್ಲ ಏನಕ್ಕೆ ಹಾಕಿದ್ದಾರೆ ಗೊತ್ತಾ? ಇದು ಪ್ಲಾಸ್ಟಿಕ್ದು ಸ್ವಲ್ಪ ಝೂಮ್ ಮಾಡಿ ತೋರಿಸ್ಕೊಳ್ರಿ. ಇದೇನಕ್ಕೆ ಹಾಕಿದ್ದಾರೆ ಗೊತ್ತಾ? ಈ ಮೆಟೀರಿಯಲ್ಲು ನಿಮಗೆ ಬಾಗಿಲು ಕುತ್ಕೊಳ್ಳೋದಕ್ಕೆ. ಇಲ್ಲಿ ಮೇಲ್ಗಡೆನೂ ಅಷ್ಟೇ, ಈ ಮುಚ್ಚ ಇದು ಚಿಲ್ಕ ಹಾಕೋದಕ್ಕೋಸ್ಕರ. ಅರ್ಥ ಆಯ್ತಾ? ನೋಡಿ ಇಲ್ಲಿ ಚಿಲ್ಕ ಹಾಕೋದಕ್ಕೋಸ್ಕರ. ಇದು ಮೋಸ್ಟ್ಲಿ ಹಂಗೇನೆ ಇರ್ಬೇಕಲ್ಲ, ನಾನು ಅಂತ ಕಲಾಕಾರ ಅಲ್ಲ. ನೋಡಿ ಇದು ಹೆಂಗೆ ರೆಡಿ ಆಗೈತೆ ಅಂದರೆ ಇದು ವಿತ್ ಸಿಮೆಂಟ್ ಒಳಗಡೆ ಆಗಿರೋಂಥ ಬ್ಯೂಟಿಫುಲ್ ಇದು. ನೋಡಿ ಇಲ್ಲೆಲ್ಲ ಸಿಮೆಂಟಲ್ಲೇ ಹೋಲ್ ಮಾಡಿಕ್ಕಿದ್ದಾರೆ. ಸಿಮೆಂಟ್ ಮೆಟೀರಿಯಲ್ ಇದು ಒಳಗಡೆ ಎಲ್ಲ ಟೈಲ್ಸ್ ಆಗಿದೆ ನೋಡಿ, ಬಾತ್ರೂಮ್ದು ಟೈಲ್ಸ್ ಆಗಿದೆ. ಓಹೋ, ಇದೆಲ್ಲ ಏನ್ ಮಾಡೈತೆ. वो रूम का अच्छा है क्या? अच्छा, यार सब लोग पी पी के पी पी के डाल चुका है. ಹಾಂ ನೋಡಿ ಇದು ಬ್ಯೂಟಿಫುಲ್ ಆಗಿದೆ, ಎಲ್ಲ ಕ್ಲೀನ್, ನೀಟ್ ಆ್ಯಂಡ್ ಕ್ಲೀನ್. ಇದು ಡೆಮೋ ಅಂತಾನೆ ಅಂದ್ಕೊಳ್ಳಿ ಇದು. ಸೊ ಪ್ರತಿಯೊಬ್ಬರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೋಸ್ಕರ ಅಂತಲೇ ಮಾಡ್ತಾರಂಥದ್ದು. ಇದೇ ಥರ ಎಲ್ಲ ಮಾಹಿತಿಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಅದು ಕ್ಲೀನಾಗಿ ಒಂದು ಸತಿ ಫೋಕಸ್ ಇದು ಮಾಡ್ಕೊಳ್ಳಿ. ನಾನು ಯಾವುದನ್ನು ಎಡಿಟ್ ಗಿಡಿಟ್ ಅದು ಇದು ಏನು ಮಾಡಲ್ಲ, ಹೆಂಗೈತೆ ಹಂಗೇನೆ ಇದೇ ಥರನೇ ಕೈ ಇಟ್ಕೊಳ್ಳಿ. ಅಲ್ಲಿ ಕೈ ಇಟ್ಕೊಂಡ್ರೆ ಅಲ್ಲಿ ಕ್ಯಾಮ್ರಾ ಹತ್ರ ನೀವು ಕೈ ಇಟ್ಕೋತೀರಾ, ತೊಂದರೆ ಆಗುತ್ತೆ, ಅವ್ರು ಕಾಣಲ್ಲ. ಇದು ಬಂದು ವಾಸ್ಕಲ್ಲು, ಇದು ಮರದ್ದು ಆಯಿತಾ. ವಾಸ್ಕಲ್ಲೇ ಸರಿಯಾಗೈತಪ್ಪ. ಎಷ್ಟು? 1 2 3 1 4 5 ಇಂಚು ವಾಸ್ಕಲ್ಲು. ಹಿಂಗಿಂಗೆ ಹಿಂಗೆ ತಗೊಂಡ್ರೆ ಒಂದು 3 ಇಂಚ್ ಅಂದ್ಕೊಳ್ಳಿ ಆಯಿತಾ. ಇದೊಂದು ವಾಸ್ಕಲ್ ಆಯಿತು. ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣ ಡಬಲ್ ಬೆಡ್ರೂಮ್ ಆ ಫೀಲಿಂಗೇ ಬೇರೆ. ನೋಡಿ ಇಲ್ಲೆಲ್ಲ ಇನ್ನು ಇದೆಲ್ಲ ಆನ್ ಆ್ಯಂಡ್ ಆಫ್ ಸ್ವಿಚ್ ಬರಬೇಕು. ಇಲ್ಲಿ ಕೆಳಗಡೆ ಟಿವಿದು ಅದೇನೋ ಪ್ಲಗ್ ಬರುತ್ತಲ್ಲ, ಆ ಜಾಗ ಬರುತ್ತೆ ಇಲ್ಲಿ. ಸಾರಿ, ಟಿವಿದು ಪ್ಲಗ್ ಇಲ್ಲಿ ಬರುತ್ತೆ, ಇಲ್ಲೆಲ್ಲ ಬರುತ್ತೆ. ಅಲ್ಲಿ ಮೋಸ್ಟ್ಲಿ ಏನೋ ಲೈಟ್ ಗೀಟ್ ಏನೋ ಬರ್ಬೋದೇನಪ್ಪ. ಟೇಲ್ಸ್ಗಳು ನೋಡಿ ಹಾಕಿಕ್ಕೈತೆ. ಇಲ್ಲೊಂದು ಓಪನ್ ವಿಂಡೋ ಬರುತ್ತೆ. ಓಪನ್ ವಿಂಡೋ ನೋಡಿ ಇಲ್ಲಿ ರೆಡಿ ಆಗ್ತಾ ಇದೆ. ಪಕ್ಕ ನೋಡ್ರಿ, ಈ ಕಡೆ ತೋರಿಸಿ, ಹಂಗೇನೆ ರೆಡಿ ಆಗ್ತಾ ಇದೆ. ನೇಚರ್ ಮಾತ್ರ ಬ್ಯೂಟಿಫುಲ್ ಆಗೈತೆ, ಜಾಗ ಮಾತ್ರ ಕರೆಕ್ಟ್ ಆಗೈತೆ. ಯಾರೈತೆ ಅದು ಬುಕ್ ಮಾಡ್ಕೊಳ್ಳಿ ಸ್ವಾಮಿ, ಆಮೇಲೆ ಬೇಕು ಹೋದ್ರೂ ಸಿಗಲ್ಲ. ಇದೊಂದು ಹಾಲ್ ಆಯಿತು ಆಯ್ತಾ. ಈ ಕಡೆ ಇದೊಂದು ಬೆಡ್ರೂಮ್. ಓಕೆ, ಇದು ಬೆಡ್ರೂಮು ಸಜ್ಜ ಇದೆ, ಪ್ಲಸ್ ಒಂದು ಇಲ್ಲೊಂದು ಕಿಟಕಿ ಬರುತ್ತೆ. ಓಕೆ, ಇಲ್ಲೊಂದು ಕಿಟಕಿ ಬರುತ್ತೆ. ಪಕ್ಕದಲ್ಲೆಲ್ಲ ಫ್ಯಾಕ್ಟ್ರಿ ಇದೆ, ಹತ್ರ ಇದೆ ರೀ, ರೋಡ್ ಹತ್ರ ಇದೆ, 1.5 ಕಿಲೋಮೀಟ್ರ್. ಅಲ್ಲಿ ಒಳಗಡೆಯಿಂದ ಬಂತು ಅಂದ್ರೆ ವಾಕಬಲ್ ಡಿಸ್ಟೆನ್ಸ್ ನಿಮಗೆ. ನೋಡಿ ಇದು ಕಿಚನ್ನು. ಕಿಚನ್ಗೆ ಅದೇನಂತಾರೆ ಸಜ್ಜಾನೋ ಏನೋ ಹಾಕಕ್ಕೆ, ಅದೇನೋ ಏನ್ರಿ ಅದು ಕೆಳಗಡೆ ವಾಸ್ಕಲ್ಲು, ಏನು ಕಲ್ಲು ಇದು, ಚಪ್ಪಡಿ ಕಲ್ಲು. ಹಾಂ, ಕಡಪ ಕಲ್ಲು ಹಾಕೋದಕ್ಕೆ ಇದನ್ನ ರೆಡಿ ಮಾಡಿಕ್ಕಿರುವಂಥದ್ದು. ಇದು ಇಲ್ಲಿ ಗಂಟ ಬರುತ್ತೆ. ಪ್ಲಸ್ ಇಲ್ಲಿ ನಿಮಗೆ ವಾಶ್ ಬೇಸಿನ್ ಬರುತ್ತೆ. ಇದು ಪೂರ್ವ ಯಾವ ಕಡೆ ಬರ್ತೈತೆ ಅದನ್ನ ನಾನು ನೋಡ್ಬಿಟ್ಟು ಹೇಳ್ಬೇಕು ಆಮೇಲೆ. ಇದು ನೋಡಿ ವೆಂಟಿಲೇಷನ್ ಕೊಟ್ಟಿದ್ದಾರೆ, ಇದು ಆನ್ ಆ್ಯಂಡ್ ಆಫು. ಇಲ್ಲಿ ಮಿಕ್ಸಿಗೆ ಇದು ಕೊಟ್ಕೊಂಡಿರೋಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಜಾಗ ಇದೆ. ಈ ಜಾಗ ಯಾವ ಥರ ಯುಟಿಲೈಸ್ ಮಾಡಿದ್ದಾರೆ ಅಂದರೆ, ಈ ಕಡೆ ನೀವು ಕಿಚನ್ ಅಂತ ಅಂದ್ರೂ ಹಿಂಗೆ ತಿರುಗಿದ್ರೆ ನಿಮಗೆ ಫ್ರಿಜ್ಜು, ಈ ಫ್ರಿಜ್ ಇಟ್ಕೊಳ್ಳೋದಕ್ಕೆ ಇದು ಜಾಗ.
ಫ್ರಿಜ್ ಜಾಗ, ಇದು ಫ್ರಿಜ್ಜಿಗೆ ಆನ್ ಅಂಡ್ ಆಫ್ ಸ್ವಿಚ್. ಇಲ್ಲಿ ಏನಕ್ಕೆ ಸ್ವಿಚ್ ಕೊಟ್ಟಿದ್ದಾರೆ? ಮೋಸ್ಟ್ಲಿ ಲೈಟ್ಗೆ. ಓಕೆ, ಇದು ಲೈಟಿಗೆ ಸ್ವಿಚ್ ಕೊಟ್ಟಿದ್ದಾರೆ. ಇದು ಬಂದು ನಿಮಗೆ ಯುಟಿಲಿಟಿ ರೂಮು. ಅದಲ್ಲದೆ ನೋಡಿ, ಇಲ್ಲಿ ಫ್ರಿಜ್ ಇಟ್ಕೊಳ್ಳೋದು ಅಲ್ಲದೆ ನಿಮ್ಗೆ ಯುಟಿಲಿಟಿ ರೂಮು ಇಲ್ಲೂ ಅಷ್ಟೇ ನೋಡಪ್ಪ. ನಾನು ಅಂದರೆ ನನ್ನ ಹೈಟ್ ಬರ್ತದೆ, ನನ್ನ ಹೈಟ್ ಬರಲ್ಲ, 4.5 ಅಡಿ ಬರ್ತದೆ ಜಾಗ. ಇಲ್ಲೂ ಆನ್ ಅಂಡ್ ಆಫ್ ಸ್ವಿಚ್ಚು. ಇದು ನೋಡಿ, ಇದು ನೀವು ವಾಷಿಂಗ್ ಮಿಷಿನ್ ಇಲ್ಲಿ ಇಟ್ಕೊಂಡ್ರೆ ಇಲ್ಲಿಂದ ನೀವು ವಾಟರ್ ಔಟ್ಲೆಟ್ ಕೊಡ್ಬೋದು. ವಾಟರ್ ಔಟ್ಲೆಟ್ ಇಲ್ಲಿಂದ ಕೊಡ್ಬೋದು ವಾಷಿಂಗ್ ಮಿಷಿನ್ ಇಟ್ಕೊಂಡ್ರೆ. ಇಲ್ಲಿ ನಿಮಗೆ ವೆಂಟಿಲೇಷನ್ ತಿರ್ಗೋ ಜಾಗ. ಆಚೆ ಕಡೆ ಆ ಕಡೆ ಎಲ್ಲ ಕಟ್ತಾ ಇದ್ದಾರೆ, ಇನ್ನೂ ಕಟ್ಟಿಲ್ಲ ಅದು. ಇಲ್ಲಿ ಟೈಲ್ಸ್ ಹಾಕಿದ್ದಾರೆ ಅಷ್ಟೇ. ಇಲ್ಲಿ ಸಜ್ಜ ಇದೆ, ಇಲ್ಲೂ ಸಜ್ಜ ಚೆನ್ನಾಗಿದೆ. ಸಜ್ಜ ಭಾಳ ದೊಡ್ಡದಾಗೆ ಇದಪ್ಪು. ಎಷ್ಟು ಲೆಕ್ಕ ಆಯಿತು? 1 2 ಅಡಿ ಸಜ್ಜಾನೇ ಐತೆ. ಆಮೇಲೆ ಇದು ನೋಡಿ, ಇದು ಇರೋದು ನಾನು ಹೇಳಿದ್ನಲ್ಲ, ಪ್ರತಿ ಕಡೆನೂ ನಾವು ತಗೊಂಡಿರುವಂಥ ಮನೆಯೂ ಅಷ್ಟೇ ಸಿಂಗಲ್ ಬೆಡ್ರೂಮಲ್ಲಿ. ಅಲ್ಲಂತೂ ಆಚೆ ಮಧ್ಯದಲ್ಲಿ ಆ ಕಡೆ ಎಲ್ಲ ಕಡೆನೂ ಸಿಮೆಂಟ್ ಒಂದು ವಾಸ್ಕಲ್ಲೇನೆ ನೋಡಿ. ಸಿಮೆಂಟ್ ಒಂದು ವಾಸ್ಕಲ್ಲು ಪ್ಲಸ್ ಇದನ್ನ ಒಂಚೂರು ಹಂಗೆ ಮಾತ್ರ ತಗೊಳ್ಳಿ, ಝೂಮ್ ಮಾಡಕ್ಕೆ ಹೋಗ್ಬೇಡಿ, ಹಿಂಗೆ ತಗೊಳ್ಳಿ. ನೋಡಿ, ಇದು ಪ್ಲಾಸ್ಟಿಕ್ ಒಂದು ಇದು ಕಾಣಿಸ್ತಾ ಇದೆಯಾ? ಇದನ್ನ ಒಂದ್ಸತಿ ಹಿಂಗೆ ಒತ್ತಿ ಇಲ್ಲಿ ಒತ್ತಿದ್ರೆ ಲಾಕ್ ಆಗುತ್ತೆ. ಹಾಂ, ಆಯಿತಾ? ಇನ್ನು ನೀವು ಎರಡಕ್ಕೆ ಹಾಕೋತೀರಾ, ಒಂದಕ್ಕೆ ಹಾಕೊಳ್ಳಿ ನೋಡ್ರಿ. ಈಗ ಸರಿ ಹೋಯ್ತಾ? ಇಲ್ಲೇ ಇರಲಿ. ಹಾಂ, ತಳಿ ತಳಿ ತಳಿ. ಹಾಂ, ನೋಡಿ ಇಲ್ಲಿ ಇದು ಪ್ಲಾಸ್ಟಿಕ್ಕು ಏನು ಮೆಟೀರಿಯಲ್ ನನಗೆ ಗೊತ್ತಾಗಲ್ಲ, ಬಟ್ ಬ್ಯೂಟಿಫುಲ್. ನೋಡಿ ಇಲ್ಲಿ ನಟ್ ಹಾಕಿ ಇದನ್ನು ರೆಡಿ ಮಾಡಿಕ್ಕಿದ್ದಾರೆ. ಇಲ್ಲಿ ನಿಮಗೆ ಬಾಗಿಲಿಗೆ ಇದು ಅಷ್ಟೇ ವಿತ್ ಪ್ಲಾಸ್ಟಿಕ್ಕು. ಇದು ನೋಡಿ ಇಲ್ಲೂ ನಟ್ ಹಾಕಿದ್ದಾರೆ. ಸೊ ಇದು ಪೂರ್ತಿ ಸಿಮೆಂಟಿಂದ, ಇದು ಫುಲ್ ಸಿಮೆಂಟಿಂದು, ಯಾವ ತಲೆನೋನೇ ಇಲ್ಲ. ಇದು ಒಡೆದೋಯ್ತು, ಕಿತ್ತೋಯ್ತು, ನೆಂದೋಯ್ತು ಅನ್ನೋ ಕಥೆನೇ ಇಲ್ಲ. ಈ ಕಡೆಯಿಂದ ಎಂಟ್ರೆನ್ಸ್ ಕೊಟ್ಟರೆ ನಿಮಗೆ ಮೇಯ್ನ್ ಬಾತ್ರೂಮ್ ಬರುತ್ತೆ. ಮೇಯ್ನ್ ಬಾತ್ರೂಮ್ ಬಂದು ನಿಮಗೆ ಹೆಚ್ಚು ಕಡಿಮೆ, ನಾನು ಹಿಂಗೆ ಅಳತೆ ಹಾಕಿ ಹೇಳ್ತೀನಿ, ನಾನು ಟೇಪ್ ಗಿಪ್ ತಂದಿಲ್ಲ. ಹೆಚ್ಚು ಕಡಿಮೆ ಒಂದು 4.5 ಅಡಿ ಇದು ಉದ್ದ ಬರುತ್ತೆ, ಸಾರಿ ಅಗಲ ಬರುತ್ತೆ. ಹಿಂಗೆ ತಗೊಂಡ್ರೆ ನಾನು ಟೈಲ್ಸ್ ಲೆಕ್ಕ ತಗೋಬೇಕಾಗುತ್ತೆ. ಹಂಗೆ ಲೆಕ್ಕ ಹಾಕ್ತೀನಿ. 1 2 3 4 5 6 ಅಡಿ ಬರುತ್ತೆ. 6 ಅಡಿ ಉದ್ದ, 4 ಅಡಿ ಅಗಲ. ಇದು ಬಾತ್ರೂಮು. ಸೊ ಪರವಾಗಿಲ್ಲ, ಇದು ಬ್ಯೂಟಿಫುಲ್ ಆಗೈತೆ. ನಾನು ಹೇಳ್ದಂಗೆ ನೋಡಿ, ಇಲ್ಲಿ ಇದು ಟ್ಯಾಪ್ ಕೊಟ್ಟಾಗೆ ಇಲ್ಲೊಂದು ಇದೊಂದು ಗೀಸರ್ ಹಾಕೋಬೋದು. ಇಲ್ಲಿ ಲೈಟ್ ಕನೆಕ್ಷನ್ ಕೊಟ್ಟಿದ್ದಾರೆ ನೋಡಿ, ಈ ಕಡೆ ತೋರಿಸಿ, ಈ ಕಡೆ ಲೈಟ್ ಕನೆಕ್ಷನ್ ಕೊಟ್ಟಿದ್ದಾರೆ. ಓಕೆ, ಟೈಲ್ಸ್ ಎಲ್ಲ ಹಾಕ್ಬಿಟ್ಟಿದೆ. ಇದು ಮೇನ್ ಬಾತ್ರೂಮ್ ಅದು. ಇದು ಸೆಕೆಂಡ್ ಬೆಡ್ರೂಮ್, ಇದು ಮಾಸ್ಟರ್ ಬೆಡ್ರೂಮ್. ಇದು ಮಾಸ್ಟರ್ ಬೆಡ್ರೂಮ್ ಇದು. ಯಾಕಂದ್ರೆ ಮಾಸ್ಟರ್ ಬೆಡ್ರೂಮ್ಗೆ ಒಳಗಡೆ ಒಂದು ಟಾಯ್ಲೆಟ್ ಕೊಟ್ಟಿದ್ದಾನೆ, ಆ ಬೆಡ್ರೂಮ್ಗೆ ನಿಮಗೆ ಟಾಯ್ಲೆಟ್ ಕೊಟ್ಟಿಲ್ಲ.
ನಾನು ಹೋದ್ಮೇಲೆ ಕವರ್ ಮಾಡ್ತೀನಿ, ಅದನ್ನ ನೀವೇ ಕವರ್ ಮಾಡಿಬಿಟ್ರೆ ನಾನೇನು. ಇದು ಬಂದು ಮಾಸ್ಟರ್ ಬೆಡ್ರೂಮಲ್ಲಿ ಇರುವಂಥ ಗಂಡ ಹೆಂಡತಿಗೆ ಏನಿರ್ತದೆ ಅವ್ರಿಗೋಸ್ಕರ ಟಾಯ್ಲೆಟ್ ರೂಮ್. ಇದನ್ನು ಅಷ್ಟೇ ಟೈಲ್ಸ್ ಹಾಕಿದ್ದಾರೆ, ಇಲ್ಲೂ ವೆಂಟಿಲೇಷನ್ ಕೊಟ್ಟಿದ್ದಾರೆ, ಪ್ಲಸ್ ಟ್ಯಾಪ್ ವ್ಯವಸ್ಥೆ ಐತೆ, ಪ್ರತಿಯೊಂದು ಇದೆ. ಟಾಯ್ಲೆಟು ಇನ್ನು ಕಟ್ತಾನೆ ಇದ್ದಾರೆ, ಕಟ್ತಾರೆ, ಅದಂತೂ ಗ್ಯಾರಂಟಿ. ಮಸ್ತ್ ರೆಡಿ ಆಗುತ್ತೆ. ಇಲ್ಲೂ ವೆಂಟಿಲೇಷನ್ ಜಾಗ ಕೊಟ್ಟಿದ್ದಾರೆ ನೋಡಿ. ಇದು ಮಾಸ್ಟರ್ ಬೆಡ್ರೂಮ್ ಲೆಕ್ಕ ಇದು. ಈ ಕಡೆ ಹಿಂದ್ಗಡೆ ಈ ಕಡೆ ತೋರ್ಸ್ರಪ್ಪ, ಈ ಕಡೆ ಎಲ್ಲ ಖಾಲಿ ಆ ಜಾಗ. ನೋಡಿ ಎಲ್ಲ ಈ ಕಡೆ ಎಲ್ಲ ಕಾಂಪೌಂಡ್ ಬರುತ್ತೆ, ಫುಲ್ ಸೆಕ್ಯೂರ್ಡ್ ಕಾಂಪೌಂಡ್ ಬರುತ್ತೆ. ಸಜ್ಜ ಇದೆ, ಸಜ್ಜ ಇದೆ. ಇದು ನೋಡಿ, ಇದು ವಾಸ್ಕಲ್ಲು ಅಷ್ಟೇ. ಈ ವಾಸ್ಕಲ್ಲು ಸಿಮೆಂಟ್ ಅಂದೆ ನೋಡಿ, ಕಾಣ್ತಾ ಇದೆಯಾ? ಹಾಂ, ತೋರಿಸ್ತೀರ ತಿರ್ಗಾ. ಇದನ್ನು ಝೂಮ್ ಮಾಡಿ, ಝೂಮ್ ಮಾಡ್ರಪ್ಪ. ಹಾಂ, ಏನಕ್ಕೆ ಏನು ನೋಡ್ರಪ್ಪ ಇವ್ರೆ, ಅಲ್ಲಿಂದ ಇಲ್ಲಿ ಗಂಟ ಬಂದು ನಾವು ವಿಡಿಯೋ ಮಾಡಿದ್ರೆ ಝೂಮ್ ಮಾಡಿ ಜನಕ್ಕೆ ಗೊತ್ತಾಗ್ಬೇಕು ತಾನೆ, ಏನಕ್ಕೆ 20 ಸತಿ ಝೂಮ್ ಮಾಡ್ತೀರಾ ಅಂತ ನಮ್ಮ ಹೆಂಗಸರು. ಇಲ್ಲೇನೋ ಬೇರೆ ವೈರಿಂದೇನೋ ತೂತು ಹಾಕಿದ್ದಾರೆ, ನೋಡೋಣ. ಇದೆಲ್ಲ ನೋಡಿ, ಇದು ವಾಸ್ಕಲ್ ಪೂರ್ತಿ ಕರೆಂಟ್. ಇಲ್ಲಿ ಆನ್ ಆ್ಯಂಡ್ ಆಫ್ ಸ್ವಿಚ್ಚು. ಒಳಗಡೆ ಬಂದ ತಕ್ಷಣ ಟಾಯ್ಲೆಟ್ಗೆ ಮತ್ತು ಬೆಡ್ರೂಮ್ಗೆ ಲೈಟಿಗೆ ಆನ್ ಆ್ಯಂಡ್ ಆಫ್ ಸ್ವಿಚ್ಚು. ಇದು ಬಂದು ನೀವು ಬೆಡ್ ಹಾಕ್ಕೊಂಡ್ರೆ ಇಲ್ಲಿ ಫ್ಯಾನಿಗೆ, ಅದಕ್ಕೆ ಲೈಟಿಗೆ ಸ್ವಿಚ್ಚು. ಈ ಕಡೆ ಏನಿಗೂ ಬೇರೆ ಅದಕ್ಕೆ ಸ್ವಿಚ್ಚು. ಆಯಿತಾ? ಇಲ್ಲಿ ಈ ಜಾಗ ಯಾಕೆ ಹಿಂಗೆ ಬಿಟ್ಟಿದ್ದಾರೆ, ಪಿಲ್ಲರ್ ಗಿಲ್ಲರ್ದು ಏನೋ ಗೊತ್ತಿಲ್ಲ. ಈ ಜಾಗ ಸುಮ್ಮನೆ ಇದನ್ನ ಒಳಗಡೆಯಿಂದಾನೆ ಸಜ್ಜಾಗೆ ಚೇಂಜ್ ಮಾಡ್ಕೊಂಡು ಒಳಗಡೆ ಗಂಟೆ ತೊಗೊಂಡ್ಬಿಟ್ಟಿದ್ರೆ ಚೆನ್ನಾಗಿರುತ್ತೆ. ಇರಲಿ. ಸೊ ಭಾಳ ದೊಡ್ಡದಾಗಿದೆ ರೀ ಇದು, ಡಬಲ್ ಬೆಡ್ರೂಮ್ ಇದು. ಏನ್ರಿ ಇದು ಜಾಗದ ಹೆಸರು? ಭೀಮನ ಕೊಪ್ಪೆ, ಕುಪ್ಪೆ, ಭೀಮನ ಕೊಪ್ಪೆ. ये सब क्या है? ऑफिस रूम है कोई है? ಹಾಂ, ಇದು ಆಫೀಸ್ ರೂಮು. ಇದು ನೀಟಾಗಿ ಇಟ್ಕೊಂಡಿದ್ದಾರೆ, ದೇವ್ರ ಗೀವ್ರದೆಲ್ಲ ನೋಡಿ. ಬರ್ರಿ, ಆಫೀಸ್ ರೂಮು. ಈ ಆಫೀಸ್ ಕಾ ಟೇಬಲ್ ಇದು ನೋಡಿ. ಇದು ಇಲ್ಲಿ ಆಗುವಂಥ ಒಂದು ಲೇಔಟ್ದು ಸ್ಕೆಚ್ಚು. ನಿಮ್ಮದು ಫೋನೆಲ್ಲ ಹಾಂ ಇದು ಇಟ್ಕೊಳ್ಳಿ, ನನ್ನ ಹತ್ರ ಇಟ್ಕೊಳ್ಳಿ. ಇದು ಲೇಔಟ್ದು ಸ್ಕೆಚ್ ಇದು. ಓಕೆ, ಇದನ್ನು ಇದೊಂದು ಭಾಳ ಚೆನ್ನಾಗಿದೆ. ಇದು ಇನ್ನೂ ರೆಡಿ ಆಗ್ತಾ ಇದೆ, ಭಾಳ ದೊಡ್ಡದಾಗಿ ಬರುತ್ತೆ ನೋಡಿ. ಇಲ್ಲಿ ನಿಮಗೆ ಈಗ ನಾನು ಬಂದಲ್ಲ, ಈ ಕಡೆಯಿಂದ ಬಂದು ರೋಡ್ ಸೈಡ್ ಇದು. ಹಾಂ, ಇಲ್ಲಿಂದ ಎಂಟ್ರಿ ಕೊಟ್ಟೆ. यहाँ से एंटर है ना, यहाँ से एंटर होने के बाद यहाँ पे ये सब बीम गार्डन, मतलब ये घर बनेगा, ठीक है। ये सब कंपाउंड है, ये जो कंपाउंड दिख रहा है ये सब कंपाउंड ब्यूटीफुल ಆಗಿದೆ, ಬ್ಯೂಟಿಫುಲ್ ಆಗಿದೆ. ದಯವಿಟ್ಟು ಇದು 2 BHK ಇದು, ದಯವಿಟ್ಟು ಹಾಕೊಳ್ಳಿ. ನೋಡಿ ನಮ್ಮ ತಂದೆ ಬಿಟ್ಟಿರಲಿ. ಇದು ಆಫೀಸ್ ರೂಮು ಮಾಡ್ಕೊಂಡಿರೋಂಥದ್ದು. ಭಾಳ ಕ್ಲೀನಾಗಿ ಐತೆ ಆಫೀಸ್ ರೂಮ್, ಏನು ತೊಂದರೆ ಇಲ್ಲ. ನೋಡಿ, ಇಟ್ಕೊಳ್ಳಿ. ಆಫೀಸ್ ರೂಮ್ ರೆಡಿ. ಇಲ್ಲಿ ಈಗ ಸದ್ಯಕ್ಕೆ ಆಫೀಸ್ ರೂಮಲ್ಲಿ ಯಾರೂ ಇಲ್ಲ. कोई आके पूजा गीजा करता है क्या? पूजा करता है? कब कब करता है?
रोज शाम को
रोज शाम को करता है। Very good, very good. थोड़ा डिले होगा लेकिन होगा, थोड़ा डिले होगा, होगा। पानी यहाँ है, आपके सोने के लिए यहाँ पे कर लिया है क्या? Very good, very good. आप यहीं पे सोते हैं?
हाँ।
Very good, very good. यहाँ पे खाना कहाँ बनाते हैं?
खाना उधर नीचे।
अच्छा अच्छा, वेरी गुड। आपको सैलरी गिलरी सब मिल जाता है ना? आ जाता है। खाना का कोई तो ये नहीं। शाम को मच्छर गिच्छर सब आता है क्या?
नहीं, ज़्यादा नहीं है।
अच्छा, ये जो फर्स्ट फ्लोर ऊपर है, ಥರ್ಡ್ ಫ್ಲೋರ್ ತಕ್ है. ನೋಡೋಣ ಬನ್ನಿ, ಇನ್ನು ಸ್ವಲ್ಪ ಮೇಲ್ಗಡೆ ಗಂಟ ಹೋಗೋಣ, ಮೇಲ್ಗಡೆ ಗಂಟ ಹೋಗೋಣ. ಇಲ್ಲಿ ಒಂದು ಫ್ಲೋರ್ ಗಂಟ ಹೋಗುದು, ಒಂದು ಈ ಫ್ಲೋರ್ ಗಂಟ. मैं ये फ्लोर खाली ये फ्लोर देख के आता हूँ. ಓ, ಇಲ್ಲೂ ಕಟ್ಟಿದಾರ್ರಿ, ಇಲ್ಲೂ ಕಟ್ಟಿದ್ದಾರೆ. ಬನ್ನಿ, ಇಲ್ಲಿ ನೋಡ್ರಿ, ಇದಕ್ಕೆಲ್ಲ ಹಾಕಿದಾರಪ್ಪ. ಎಲ್ಲ ಕಡೆ ಟೇಲ್ಸ್ ಹಾಕೋಗಿದ್ದಾರೆ. ಇಲ್ಲಿ ಅರೌಂಡ್ 65 to 70% ಕೆಲಸ ಆಗಿದೆ. ನೋಡಿ ನೋಡಿ, ಎಲ್ಲ ಟೇಲ್ಸ್ ಹಾಕಿದ್ದಾರೆ, ಎಲ್ಲ ವ್ಯವಸ್ಥೆ ಆಗಿದೆ. ನೋಡಿ, ಬೆಳಕು ಬೆಳಕು ನೋಡ್ರಿ. ಇದು ಸೆಕೆಂಡ್ ಫ್ಲೋರ್. ಇದು ನಾನು ಯಾಕೆ ಇದು ಸೆಕೆಂಡ್ ಫ್ಲೋರ್ ತೋರಿಸ್ತಾ ಇದ್ದೀನಿ, ನೀವು ಅಲ್ಲಿಂದ ನಾವು ಇಲ್ಲಿ ಗಂಟ ಏನಕ್ಕೆ ಬರ್ತೀವಪ್ಪ, ಆಯ್ತಾ? ನೋಡಿ, ಬಾತ್ರೂಮ್ಗೆಲ್ಲ ಟೈಲ್ಸ್ ಹಾಕಿದ್ದಾರೆ, ಮೇನ್ ಬಾತ್ರೂಮ್ ಟೈಲ್ಸ್ ಹಾಕಿದ್ದಾರೆ, ಆಯ್ತಾ? ಇಲ್ಲಿ ನೋಡಿ, ಬೆಡ್ರೂಮ್ ಟೈಲ್ಸ್ ಹಾಕಿದ್ದಾರೆ, ಇಲ್ಲೂ ಟೈಲ್ಸ್ ಹಾಕಿದ್ದಾರೆ, ಮಾಸ್ಟರ್ ಬೆಡ್ರೂಮ್ಗೆ ಟೈಲ್ಸ್ ಹಾಕಿದ್ದಾರೆ. 60% ಕೆಲಸ ಆಗಿದೆ ರೀ. ವೈರಿಂಗ್ ಗೀರಿಂಗ್ ಎಲ್ಲ ಹಾಕ್ಬೇಕಷ್ಟೇ. ಪೈಪಿಂಗ್ ಎಲ್ಲ ಆಗೈತೆ, ಪ್ರತಿಯೊಂದು ಆಗೈತೆ. ವೈರಿಂಗ್ ಹಾಕ್ಬೇಕು, ಸಜ್ಜ ಎಲ್ಲ ಕರೆಕ್ಟ್ ಆಗೈತೆ. ನೋಡಿ, ಇದು ಸಿಮೆಂಟ್ ಅಂದೆ. ನೋಡಿ, ವೈರಿಂಗ್ ಪೈಪಿಂಗ್ ಎಲ್ಲ ಪ್ರತಿಯೊಂದು ಐತೆ. ಎಲ್ಲ ಕಡೆ ಟೈಲ್ಸ್ ಹಾಕಿದ್ದಾರೆ. ಇದು ಸೆಕೆಂಡ್ ಫ್ಲೋರ್. ಇದು ನಾನು ತೋರಿಸ್ತಾ ಇರೋದು ಡಬಲ್ ಬೆಡ್ರೂಮು. ನೋಡಿ, ಪಕ್ಕದಲ್ಲೂ ಅಷ್ಟೇನೆ. ನೋಡಿ, ಇಲ್ಲೂ ಟೈಲ್ಸ್ ಹಾಕಿದ್ದಾರೆ, ಇಲ್ಲೂ ಟೈಲ್ಸ್ ಹಾಕಿದ್ದಾರೆ. ಆ ಕಡೆ ನೋಡೋಣ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಮಮತಾ, ಬನ್ನಿ ಬನ್ನಿ, ಹುಷಾರು, ಈ ಕಡೆ ನೋಡ್ಕೊಂಡ್ ಬನ್ನಿ. ನೋಡಿ, ಈ ಕಡೆ ಎಲ್ಲ ಟೈಲ್ಸ್ ಹಾಕಿದ್ದಾರೆ, ನೋಡ್ಕೊಂಡ್ ಬನ್ನಿ. ನೋಡಿ, ಟೈಲ್ಸ್ ಹಾಕಿದ್ದಾರೆ ಇಲ್ಲೆಲ್ಲ, ಎಲ್ಲ ಕಡೆ ಟೈಲ್ಸ್ ಹಾಕವ್ರೆ. ಈ ಕಡೆ ಟೈಲ್ಸ್ ಹಾಕವ್ರೆ, ಈ ಕಡೆ ಟೈಲ್ಸ್ ಹಾಕವ್ರೆ. ಮ್ಯಾಮ್ 60% ಕೆಲಸ ಆಗಿದೆ ರೀ. ನೋಡಿ ಇಲ್ಲಿ ಗೋಡೆ ತೋರಿಸ್ತಾ ಇದ್ದೀರಪ್ಪ, ಹೌದಾ? ಸರಿ, ನಮ್ಮನ್ನಲ್ಲ ಬೇಕಾಗಿರೋ ಮೆಟೀರಿಯಲ್ಸ್ ನೋಡಿ, ಎಲ್ಲ ಟೈಲ್ಸ್. ಇದು ಭೀಮನ ಕುಪ್ಪೆ ಆಯಿತಾ? ಇಲ್ಲಿದ್ದು ಗೊತ್ತಾಯ್ತಲ್ಲ ವಿಚಾರ. ಇದು ಡಬಲ್ ಬೆಡ್ರೂಮ್ ಇದು. ಇಲ್ಲಿಂದ ನಾವು ನೆಲಗುಳಿಗೆ ಹೋಗೋಣ. ನೆಲಗುಳಿಗೆ ತೋರಿಸ್ತೀನಿ. ಇನ್ನು ಮೇಲ್ಗಡೆನೂ ಫ್ಲೋರ್ಸ್ ಇದೆ, ಬೇಕಾದ್ರೆ ತೋರಿಸ್ಬೋದು. ಇನ್ನೊಂದು ಫ್ಲೋರ್ ಚೆಕ್ ಮಾಡ್ಬಿಡೋಣ ಅಲ್ವಾ? ಇನ್ನೊಂದು ಫ್ಲೋರ್ ಚೆಕ್ ಮಾಡ್ಬಿಡೋಣ, ಅದು ಆಗೈತಂತ. ಬರ್ರಿ, ಬೇಗ ಬೇಗ ಬರ್ರಿ. ಇಲ್ಲಿ ನೋಡಿ, ಇನ್ನೊಂದು ಫ್ಲೋರನ್ನು ತೋರಿಸ್ತೀನಿ. ಹಾಂ ನೋಡಿ, ಇಲ್ಲೂ ಎಲ್ಲ ಟೈಲ್ಸ್ ಹಾಕಿದ್ದಾರೆ ನೋಡಿ. ಇಲ್ಲೂ ಎಲ್ಲ ನಾನು ಎಲ್ಲ ತೋರ್ಸೋಲ್ಲ, ತೋರಿಸ್ಕೊಳ್ಳಿ. ಇದು ಥರ್ಡ್ ಫ್ಲೋರ್ ಇದು. ಈ ಕಡೆ ನೋಡಿ, ಇಲ್ಲೂ ಟೈಲ್ಸ್ ಹಾಕಿದ್ದಾರೆ. ಹಾಂ, ವಾಸ್ಕಲ್ಲೆಲ್ಲ ರೆಡಿ ಐತೆ. ಈ ಕಡೆ ಬನ್ನಿ ನೋಡಿ, ಮುಂದ್ಗಡೆ ಮನೆ ಆದಮೇಲೆ ನೋಡಿ ಎಷ್ಟು ವಿರಾಳವಾಗೈತೆ ಜಾಗ. ವಯಸ್ಸಾಗಿರೋರು ನೋಡಿ ಅಲ್ಲಿಂದ ಇಲ್ಲಿ ಗಂಟೆ ಐತೆ, 5-6 ಅಡಿ ಸ್ಪೇಸ್ ಬರುತ್ತೆ ನೋಡಿ. ಇಲ್ಲಿ ಒಳ್ಳೆ ಜಾಗ. ಹಾಂ, ತೋರ್ಸಿದ್ರ ಆ ಕಡೆ ಎಲ್ಲ ತೋರ್ಸಿದ್ರ? ಇನ್ನೂ ಎಷ್ಟೈತೆ ಇದು? ಎಷ್ಟನೇ ಫ್ಲೋರು? 1 2 ಇದು ಮೂರನೇ ಫ್ಲೋರು. 4 5 6 7 8 ಇರ್ಬೋದೇನಪ್ಪ ಇದು. ಕೋಳಿ ಫಾರಮ್ ಏನೋ ಐತೆ, ಕೋಳಿ ತಿನ್ನೋದು. ಸರಿ ಬನ್ನಿ, ಇಲ್ಲಿಂದ ಈಗ ನಾವು ಕೆಳಗಡೆಗೆ ಹೋಗೋಣ. ಕೆಳಗಡೆಗೆ ಹೋದ್ಮೇಲೆ ಯಾವ ಕಡೆ ಅಪ್ಪ? ಈ ಕಡೆ, ಈ ಕಡೆ ಬರ್ರಿ. ಹಾಂ, ನೋಡ್ಕೊಂಬನ್ನಿ. ಹಾಂ ಹಾಂ ಹಾಂ, ಜಾಗ ನೋಡ್ರಿ ಎಷ್ಟು ಚೆನ್ನಾಗೈತೆ ನೋಡ್ರಿ. ನೋಡ್ರಿ ಪಕ್ಕದಲ್ಲಿ ತೋಟ ಹೆಂಗೈತೆ ನಡೀರಿ, ನಾನು ನೋಡ್ಕೊತೀನಿ ನಡೀರಿ. ಎಷ್ಟು ಚೆನ್ನಾಗಿ. ನಾನು ತೊಪ್ಪೆ ನೋಡಿ, ನಮ್ಮ ಹೆಂಗಸರು ನಾನೇ ತೊಪ್ಪೆ ಅಂತೆ, ಹಂಗೆ ಕತೆ ಹೇಳೋದು. ಸೊ ಇದು ಭೀಮನ ಕೊಪ್ಪ ಈ ಘಟ್ಟ ನೋಡಿದ್ದು. ಓಕೆ, ಭೀಮನ ಕೊಪ್ಪ ಬ್ಯೂಟಿಫುಲ್ ಇದು ಜಾಗ. ಒಂದು 60% ಆಗಿದೆ ರೀ. ಓಕೆ, ಒಂದು 60% ಕೆಲಸ ಆಗಿದೆ, ಇನ್ನೂ ಆಗುವಂಥದ್ದಿದೆ. ನಾನು ಇಲ್ಲೇ ಒಂದು ಫೋಟೋ ಸ್ನ್ಯಾಪ್ ತೊಗೊಂಬಿಡೋಣ. ಇಲ್ಲೇನೋ ಬೆಳಕು ಬತ್ತೈತೆ ಈಗ, ಕರೆಕ್ಟ್ ಅಲ್ಲ?
ಈಗ ಕೆಳಗಡೆ ಇಳಿಯೋಣ. ಸೊ ಇದು ಭೀಮನಕೊಪ್ಪನಲ್ಲಿ ಇರುವಂಥ 2 BHK flats. ಒಂದು 60% ಕೆಲಸ ಆಗಿದೆ. 2 BHK ಒಂದು ಅತಿ ಶೀಘ್ರದಲ್ಲಿ ನಾನು ಹೇಳ್ದಂಗೆ ಅದು ಅಪ್ಲಿಕೇಶನ್ಸ್ ಏನಾದರೂ ಓಪನ್ ಆಯಿತು ಅಂದರೆ ಆಟೋಮೆಟಿಕ್ ನಾನು ನಿಮಗೆ ತೋರಿಸ್ತೀನಿ. ಯಾವ ಕಡೆಯಪ್ಪ ಇದೇನೋ ಕನ್ಫ್ಯೂಸ್ ಆಗೋಯ್ತು ನನಗೆ, ಯಾವ ಕಡೆ ಬಂದಿದ್ದೋ ನಾವು? ಹಾಂ, ಆ ಕಡೆನೇ, ಆ ಕಡೆನೇ, ಕರೆಕ್ಟ್. ಇದು ಗೊತ್ತಾಗಲ್ಲಲ್ಲ, ಅದಕ್ಕೋಸ್ಕರ. ಸೊ ಇದು ಭೀಮನಕೊಪ್ಪದು ನಾವು ಈಗ ಗಂಟ ತೆಗ್ದಿದ್ದಂಥದ್ದು. ಮೈಕು ಹಾಕ್ಕೊಬಿಡೋಣ ಇಲ್ಲೇನೆ. ಈಗ ಮೋಸ್ಟ್ಲಿ ನಿಮಗೆ ಕ್ಲೀನಾಗಿ ಕೇಳಿಸುತ್ತೆ, ಸ್ವಲ್ಪ ಶೇಕ್ ಆಗ್ಬೋದು. ಮೆಟೀರಿಯಲ್ಸ್ ಎಲ್ಲ ಹಂಗೆ ಐತೆ, ಸ್ವಲ್ಪ ಕೆಲಸಗಳು ಸ್ಟಾರ್ಟ್ ಆಗೋದ್ರೆ ಬ್ಯೂಟಿಫುಲ್ ಆಗಿರುತ್ತೆ. ಓಹ್, ನಾಯಿ ಮರಿ, ನಾಯಿ ಮರಿ, ತಿಂಡಿ ಬೇಕೆ, ತಿಂಡಿ ಬೇಕೆ, ತೀರ್ಥ ಬೇಕೆ, ಎಲ್ಲ ಬೇಕೆ. ನೋಡಿ ನಮ್ಮ ಕಾರ್ ಕೆಳಗಡೆ ಆರಾಮಾಗಿ ಮನಿಕೊಂಡವೆ. ಎದೊಳಿ ಸಾರ್, ಎದೊಳಿ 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 ಎದೊಳಿ, ಕಮಾನ್ ಕಮಾನ್. ಪ್ರಾಣಿ ಪಕ್ಷಿಗಳೆಲ್ಲ ಯಾವಾದರೂ ಗಾಡಿ ಕೆಳಗಡೆ ಇದ್ದಾಗ ಯಾವತ್ತು ಗಾಡಿ ಸ್ಟಾರ್ಟ್ ಮಾಡಿ ತೆಗೆಯುವಾಗ ಒಂದು ಸತಿ ಕೆಳಗಡೆ ನೋಡಿ, ಯಾಕೆಂದರೆ ಯಾವುದಾದ್ರೂ ಪ್ರಾಣಿಗಳು ತಣ್ಣಗಿರ್ತವೆ ಅಂದ್ಬಿಟ್ಟು ಮನ್ಗಿರ್ತವೆ. ನಾವು ದುರಾಂಕಾರದಲ್ಲಿ ಹೋಗಿ ಧನಾರ್ ಬಡಾರ್ ಅಂತ ಎತ್ತಿಬಿಟ್ರೆ, ಏ ಎದೋಳೋ ಸಾವ್ಕಾರ, come out side, come out side, ಬನ್ನಿ ಆಚೆ, ನಡೀರಿ ಆ ಕಡೆಗೆ, ಗೋ ಅಂಡ್ ಪ್ಲೇ ಗೋ. ಏನು ಎಲ್ಲರೂ ಒಂದೇ ಥರ ಅವರಪ್ಪ. ಏನಿಲ್ಲ, ಕೆಳಗಡೆ ಮನಿಕೊಂಡಿದ್ರು ಹೋಗಿ, ಅವ್ರ ತಾಯಿ ನೋಡ್ತಾವ್ರೆ ಅಲ್ಲಿಂದ. ಸೊ ಇಲ್ಲಿಂದ ನಾವು ನೆಲ್ಗುಳಿಗೆ ಓಡೋಣ. ಓಕೆ, ಈ ಗಂಟ ನೀವು ನೋಡಿದ್ರಿ, ಇದು ಭೀಮನಕೊಪ್ಪ ಅದು. ಓಕೆ, ತೋರಿಸ್ತೀನಿ ಭೀಮನಕೊಪ್ಪ ನೋಡಿ. ನೀವೇ ಹೇಳಿ ಎಷ್ಟು ಪರ್ಸೆಂಟ್ ರೆಡಿ ಆಗಿದೆ ಅಂತ. ನಾನೀಗ ತೋರಿಸಿರೋ ಪ್ರಕಾರದಲ್ಲಿ ಕಾಮೆಂಟ್ಸಲ್ಲಿ ಹಾಕಿ ಎಷ್ಟು ಪರ್ಸೆಂಟ್ ರೆಡಿ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದು ಇದನ್ನೇ ತೋರಿಸಿದ್ದೀನಿ ನೋಡಿ. ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದು ಒಂದೇ, ಪ್ರತಿಯೊಂದು ಮಾಹಿತಿ ನಿಮಗೋಸ್ಕರ ಅಂತಲೇ ತರ್ತೀನಿ ಪ್ರತಿಯೊಂದು ಸಂಚಿಕೆನಲ್ಲೂ. ಸೊ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಲ್ಲಿಂದ ನಾವು ನೆಲಗುಳಿಗೆ ಹೊರಡೋಣ. ನೆಲಗುಳಿನಲ್ಲಿ 2 and 3 ಎರಡಿದೆ, ಅದನ್ನು ತೋರಿಸ್ತೀನಿ. ಬರುವಂಥ ಸಂಚಿಕೆಯಲ್ಲಿ ನಾನು ನಿಮಗೆ ಪ್ರತಿಯೊಂದು ತೋರಿಸ್ತೀನಿ, ಅದ್ರದ್ದು ತೋರಿಸ್ತೀನಿ. So let us go from here. ನಾನು ಅದ್ರದ್ದು ಒಂದು ಲೊಕೇಶನ್, ನೀವು ಡೈರೆಕ್ಟಾಗೆ ಭೀಮನ ಕೊಪ್ಪಗೆ ಬಂದು ಭೀಮನ ಕೊಪ್ಪದಿಂದ ಅಲ್ಲಿಗೆ ಹೋಗುವಂಥ ಒಂದು ಲೊಕೇಶನ್ ಹಾಕ್ತೀನಿ. ಸೊ ನಿಮಗೆ ಈಸಿಯಿಂದ ಇಲ್ಲಿಂದ ಅಲ್ಲಿಗೆ ಹೋಗ್ಬೋದು. ಇಲ್ಲಿಂದ ಅಲ್ಲಿಗೆ ಹೆಚ್ಚು ಕಡಿಮೆ ಒಂದು 20 ಕಿಲೋಮೀಟ್ರ್ ಆಗ್ಬೋದು, 20 ಕಿಲೋಮೀಟ್ರ್ ಆಗುತ್ತೆ. ಸೊ ಇಲ್ಲಿಂದ ಹೋಗೋದೇ ಈಸಿ. ನೀವು ನೆಲಗುಳಿಗೆ ಅಂತಲೇ ಸಪ್ರೇಟಾಗಿ ಹೋಗ್ತೀನಿ ಅಂತ ಅಂದರೆ ನೀವು ಕನಕಪುರ ರೋಡಿಂದ ಸುತ್ಕೊಂಡು ಹೋಗ್ಬೇಕಾಗತ್ತೆ. ಬೆಟ್ರ್ ಇಲ್ಲಿಂದಾನೇ ಹೋದರೆ ನೀವು ಕೆಂಗೇರಿ ಮೇಲೆ ಒಳಗಡೆಯಿಂದಾನೇ ಹೋಗ್ಬೋದು, ಕುಂಬಳಗೋಡು ಥ್ರೂ ಹೋಗ್ಬೋದು, ಆಯಿತಾ? ಆ ರೂಟು ತೋರಿಸ್ತೀನಿ ನಾನು ನಿಮಗೆ. ಓಕೆ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ಸೊ ಇಲ್ಲಿಂದ ನಾವು ನೆಲಗುಳಿಗೆ ಹೋಗೋಣ. ಚಿಕ್ಕದಾಗೆ ಇನ್ನು ಕಾಂಪೌಂಡ್ ಗಿಂಪೌಂಡ್ ಏನು ಕಟ್ಟಿಲ್ಲ, ಕಾಂಪೌಂಡ್ ಕಟ್ತಾರೆ. ಇಲ್ಲಿಂದ ನಾವು ನೆಲಗುಳಿ ಕಡೆಗೆ ಪ್ರಯಾಣ ಮಾಡೋಣ. ಈಗ ನೋಡಿ, ಈಗ ನಾನು ತೋರಿಸ್ತೀನಿ. ಜಾಸ್ತಿ ಏನು ದೂರ ಇಲ್ಲ ರೀ. ಇಲ್ಲಿಂದ ಲೆಫ್ಟ್ ಹೊಡೆದ್ರೆ ನಿಮಗೆ ಮೇನ್ ರೋಡು. ಇಲ್ಲಿಂದ ಲೆಫ್ಟ್ ಹೊಡೆದಿದ ತಕ್ಷಣ ನಿಮಗೆ ಮೇನ್ ರೋಡು. ನೋಡಿ, ಇದು ಸ್ಟ್ರೈಟ್ ಹೋದು, ಸ್ಟ್ರೈಟ್ ಹೋಗಿ ಇಲ್ಲಿ ಲೆಫ್ಟು. ನಾನು ಆವಾಗಲೇ ಅದೇನೋ ರಾಂಗ್ ರೂಟ್ ಹೊಂಟೋಗಿದ್ನಲ್ಲ, ಅದನ್ನೇ ನಾನು ಇವಾಗ ತೋರಿಸ್ತೀನಿ ನೋಡಿ. ಇಲ್ಲಿ ಯಾವುದೋ ಒಂದು ಇನ್ನೊಂದು ಏನೋ ಮಾಡಿಕ್ಕಿದ್ದಾರೆ, ಏನೋ ಗೊತ್ತಿಲ್ಲ, ಶೆಡ್ಡು. ಇಲ್ಲಿಂದಾನೇ ಪಟ್ ಅಂತ ಲೆಫ್ಟ್ಗೆ ಹೋಗ್ಬಿಟ್ರೆ ಆಯ್ತು. ನೋಡಿ, ಇಲ್ಲಿ ಇದೆ ಲೆಫ್ಟ್, ಇಲ್ಲಿಗೆ ಮೇನ್ ರೋಡ್ ಅಲ್ಲಿ ಕಾಣಿಸುತ್ತೆ. ಈಗ ಸ್ವಲ್ಪ ಮಳೆ ಬಂದಿರೋದ್ರಿಂದ ಕಚಾಪಿಚಿ ಐತೆ ರೋಡು, ಏನು ತೊಂದರೆ ಇಲ್ಲ. ಸ್ಟೇಟ್ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟಿಂದ ಸಿಗುವಂಥ ಪ್ರತಿಯೊಂದು ಮಾಹಿತಿ ನಿಮಗೋಸ್ಕರ ತರ್ತಾನೆ ಇರ್ತೀನಿ. ಪ್ರತಿಯೊಂದು ಸಂಚಿಕೆಯಲ್ಲೂ ಹೊಸ ವಿಚಾರ ನೀವು ತಿಳ್ಕೊತೀರಾ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಲ್ಲಿಂದ ನಾವು ನೆಲಗುಳಿಗೆ ಹೊರಡೋಣ. ನೆಲಗುಳಿ ಬರುವಂಥ ಸಂಚಿಕೆನಲ್ಲಿ ಹಾಕ್ತೀನಿ, ಮಿಸ್ ಮಾಡ್ದೇನೆ ಮರಿದೇನೆ ನೋಡಿ. ಓಕೆ, ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.
ನೋಡಿದ್ದೀರಾ, ತಿಳಿದಿದ್ದೀರಾ, ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ನಾನು ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ ನಿಮ್ಮಲ್ಲಿ ಪ್ರಶ್ನೆ ಇದ್ರೆ. I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ನಮ್ಮ ಅಕ್ಕ ತಂಗಿದರು ಯಾರು ಇದ್ದಾರೆ ಅವರೆಲ್ಲರೂ ದಯವಿಟ್ಟು ಬೇರೆ ಅಕ್ಕ ತಂಗಿದರಿಗೆ ಶೇರ್ ಮಾಡಿ, ಮಿಸ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕೆಳಗಡೆ ಲೈಕ್ ಬಟನ್ ಆದರೂ ಒತ್ತಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗಲಿ, ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.